ಹಾಯ್ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸ್ಕೊಡೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದೆಯಾ? ಇಲ್ಲ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದೆ, ಯಾವುದೇ ರೀತಿ ಅಪ್ಡೇಟ್ ಮಾಡಿಸಿಲ್ವಾ? ಹಾಗಾದರೆ ಈ ವಿಡಿಯೋನ ನೋಡಿ. ಕೇಂದ್ರ ಸರ್ಕಾರದಿಂದ ಇವಾಗ ಹೊಸ ರೂಲ್ಸ್ನ ಜಾರಿಗೆ ತಂದಿದ್ದಾರೆ. ನೀವೇನಾರು ಆಧಾರ್ ಕಾರ್ಡ್ ಹೊಸದಾಗಿ ಮಾಡಿಸ್ಕೋಬೇಕು ಅಂದರೆ, ಇಲ್ಲ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೋಬೇಕು ಅಂದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಯಾಕಂದರೆ ಇವಾಗ ಹೊಸ ಹೊಸ ರೂಲ್ಸ್ ಬರ್ತಾ ಇದೆ, ಅದರಿಂದಾಗಿ ನಿಮಗೆ ಮುಂದೆ ಪ್ರಾಬ್ಲಮ್ ಆಗ್ಬೋದು. ಅದರಿಂದಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನ ಪಡ್ಕೊಳ್ಳಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Subscribe ಆಗದೆ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂದರೆ, ಹೊಸ ಆಧಾರ್ ಕಾರ್ಡ್ಗೆ ಯಾರೆಲ್ಲ ಅರ್ಜಿ ಹಾಕಬೇಕು ಅಂದ್ಕೊಂಡಿರ್ತೀರಾ, ಇಲ್ಲ ಹೊಸ ಆಧಾರ್ ಕಾರ್ಡ್ನ ಮಾಡಿಸ್ಕೋಬೇಕು ಅಂದ್ಕೊಂಡಿರ್ತೀರಾ, ಇಲ್ಲ ನಮ್ಮ ಆಧಾರ್ ಕಾರ್ಡ್ಗೆ 10 ವರ್ಷ ಆಗಿದೆ ನಾವು ಅಪ್ಡೇಟ್ ಮಾಡಿಸ್ಬೇಕು ಅಂತ ಏನಾದ್ರು ಅಂದ್ಕೊಂಡಿದ್ರೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಮಾಹಿತಿ ತಿಳಿಯುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಹೌದು,
ನಿಮಗೆಲ್ಲ ತಿಳಿದಿರುತ್ತೆ, ಭಾರತ ಸರ್ಕಾರವು ಜಾರಿಗೆ ತಂದಿರುವ ಪ್ರಮುಖ ದಾಖಲೆಗಳಲ್ಲಿ ಒಂದಾಗಿರುವ ಈ ಆಧಾರ್ ಕಾರ್ಡ್ ಎಲ್ಲರ ಮನೆಯಲ್ಲೂ ಇರುತ್ತೆ, ಎಲ್ಲ ಸದಸ್ಯರ ಬಳಿಯಲ್ಲೂ ಇರುತ್ತೆ. ಹಾಗೆ ಈಗ ಈ ಆಧಾರ್ ಕಾರ್ಡ್ಗೆ ಹೊಸ ರೂಲ್ಸ್ನ ತಂದು ಎಲ್ಲರಿಗೂ ಬಿಗ್ ಶಾಕ್ ನೀಡಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಏನು ಶಾಕ್ ನೀಡಿದೆ, ಏನು ಹೊಸ ರೂಲ್ಸ್ ತಂದಿದೆ ಅನ್ನೋದನ್ನ ನಾನು ಖಂಡಿತವಾಗ್ಲೂ ವಿಡಿಯೋದಲ್ಲಿ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ಎಲ್ಲ ಸರ್ಕಾರಿ ಕೆಲಸಗಳಲ್ಲೂ ಈ ಆಧಾರ್ ಕಾರ್ಡ್ ಪ್ರಮುಖವಾಗಿ ಕಾರ್ಯನಿರ್ವಹಿಸುತ್ತೆ. ಯಾವುದೇ ರೀತಿ ಏನೇ ಕೆಲಸ ಮಾಡಿಸ್ಬೇಕು, ಇಲ್ಲ ಯಾವುದೇ ರೀತಿ ಗ್ಯಾರಂಟಿಗಳನ್ನ ತಗೋಬೇಕು, ಇಲ್ಲ ಸರ್ಕಾರದ ಯಾವುದೇ ರೀತಿ ಸೌಲಭ್ಯಗಳನ್ನ ತಗೋಬೇಕು ಅಂದರೆ ನಾವು ಮೊದಲಿಗೆ ಅವರು ಕೇಳೋದೇ ಆಧಾರ್ ಕಾರ್ಡ್ ಕೊಡಿ ಅಂತ. ಅದರಿಂದಾಗಿ ನೀವು ಆಧಾರ್ ಕಾರ್ಡ್ನ ಹೊಂದಿರಬೇಕು. ಆದರೆ ಈಗ ಸರ್ಕಾರದಲ್ಲಿ ಆಧಾರ್ ಕಾರ್ಡ್ಗೆ ಹೊಸ ರೂಲ್ಸ್ ತಂದಿದ್ದು, ಈಗಾಗಲೇ ಮೊದಲಿಂದನೂ ತಿಳಿಸ್ತಾ ಇತ್ತು, ಆಧಾರ್ ಕಾರ್ಡ್ನ ನೀವು ಅಪ್ಡೇಟ್ ಮಾಡಿಸ್ಕೋಬೇಕು 10 ವರ್ಷ ಆಗಿದ್ದರೆ, ಇಲ್ಲಾಂದರೆ ನಿಮ್ಮ ಆಧಾರ್ ಕಾರ್ಡ್ ಯಾವುದೇ ರೀತಿಯ ಕಾರ್ಯನಿರ್ವಹಿಸೋದಿಲ್ಲ, ಯಾವುದೇ ರೀತಿಯ ಕೆಲಸಕ್ಕೂ ಬರೋದಿಲ್ಲ. ಅದರಿಂದಾಗಿ ನೀವು ಅಪ್ಡೇಟ್ ಮಾಡಿಸಿ ಮಾಡಿಸಿ ಅಂತ ಕೂಡ ಇಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಪ್ರಯೋಜನ ಪಡ್ಕೋತಾ ಇರೋರು ಈಗಾಗಲೇ ಆದಷ್ಟು ಮಹಿಳೆಯರು ಒಂದು 70-80% ಮಹಿಳೆಯರು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿದ್ದಾರೆ. ಯಾಕಂದರೆ ಗ್ಯಾರಂಟಿ ಯೋಜನೆಗಳು ಬರೋದಿಲ್ಲ ಅಂತ. ಆದರೆ ಇಲ್ಲಿ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರದಿಂದನೇ ರಾತ್ರೋರಾತ್ರಿ ಹೊಸ ನಿಯಮಗಳನ್ನ ಜಾರಿಗೆ ತಂದಿದ್ದಾರೆ ಆಧಾರ್ ಕಾರ್ಡ್ಗೋಸ್ಕರ. ಆಧಾರ್ ಕಾರ್ಡ್ನ ಏನಾದ್ರು ನೀವು ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ಮೊದಲಿಗೆ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಹಾಗೆ ಹೊಸ ಆಧಾರ್ ಕಾರ್ಡ್ ಏನಾದ್ರು ನೀವು ಮಾಡಿಸ್ಬೇಕು, ಇಲ್ಲ ಹೊಸ ಆಧಾರ್ ಕಾರ್ಡ್ನ ಏನಾದ್ರು ನೀವು ತೊಗೋಬೇಕು ಅಂದರೆ ಒಂದಿಷ್ಟು ನಿಯಮಗಳನ್ನ ಈಗ ಪಾಲಿಸಬೇಕು. ಮೊದಲು ಎಲ್ಲ ಏನಾಗ್ತಿತ್ತು ಅಂದರೆ, ನೀವೇನಾದ್ರು ಆಧಾರ್ ಕಾರ್ಡ್ ಬೇಕು ಅರ್ಜೆಂಟಿಗೆ ಅಂದರೆ ಒಂದು ವಾರ ಇಲ್ಲ ಒಂದು ದಿನ ಇಲ್ಲ ಒಂದು ತಿಂಗಳು ಒಳಗಡೆ ನಿಮಗೆ 15 ದಿನದ ಒಳಗಡೆ ನಿಮಗೆ ಆಧಾರ್ ಕಾರ್ಡ್ ನಿಮ್ಮ ಕೈಯಲ್ಲಿ ಇರ್ತಿತ್ತು.
ಹೌದು ಸ್ನೇಹಿತರೆ,
ನೀವೇನಾದ್ರು ಆಧಾರ್ ಕಾರ್ಡ್ನ ಕಳ್ಕೊಂಡ್ರೆ, ಇಲ್ಲಾಂದರೆ ನೀವೇನಾದ್ರು ಹೊಸ ಆಧಾರ್ ಕಾರ್ಡ್ ಪಡ್ಕೋಬೇಕು ಅಂದ್ಕೊಂಡ್ರೆ ನೀವು ಈಗ ತಿಂಗಳುಗಳ ಕಾಲ ನೀವು ಆಧಾರ್ ಕಾರ್ಡ್ಗೋಸ್ಕರ ವೆಯ್ಟ್ ಮಾಡಬೇಕು. ಅನಾರೋಗ್ಯದಿಂದ ನೀವು ಆಸ್ಪತ್ರೆಗೆ ಸೇರ್ತೀರಾ, ಆವಾಗ ನೀವೇನಾದ್ರು ಆಧಾರ್ ಕಾರ್ಡ್ನ ಅವರು ಕೇಳೇ ಕೇಳ್ತಾರೆ ದಾಖಲೆಯಾಗಿ. ಆದರೆ ನೀವು ಆಧಾರ್ ಕಾರ್ಡ್ನ ಕೊಡಬೇಕು ಅಂದರೆ ಸದ್ಯದಲ್ಲಿ ಆಗೋದಿಲ್ಲ. ಹೆಚ್ಚು ದುಡ್ಡನ್ನ ಸುರಿದು ನೀವು ಆರೋಗ್ಯ ತಪಾಸಣೆ ಮಾಡಿಸ್ಕೋಬೇಕಾಗುತ್ತೆ. ಇಲ್ಲ ಬೇರೆ ರೀತಿಯ ಕಾರ್ಯಗಳಲ್ಲೂ ಕೂಡ ನಿಮಗೆ ಆಧಾರ್ ಕಾರ್ಡ್ ಬೇಕು ಅಂದರೆ ಅರ್ಜೆಂಟಿಗೆ ಯಾವುದೇ ರೀತಿಯ ಆಧಾರ್ ಕಾರ್ಡ್ ಸಿಗೋದಿಲ್ಲ. ಏನಪ್ಪ ಇದು ಹೊಸ ರೂಲ್ಸು, ಯಾಕೆ ಇಷ್ಟೊಂದು ಹೇಳ್ತಿದ್ದೀನಿ ಅಂತ ನೀವು ಕೇಳೋದಾದರೆ, ಹೌದು, ಇಲ್ಲಿ ಹೊಸ ನಿಯಮದ ಪ್ರಕಾರ ಆಧಾರ್ ಕಾರ್ಡ್ಗೆ ನೀವು 6 ತಿಂಗಳವರೆಗೂ ಕಾಯಬೇಕು. ಅರ್ಜಿ ಹಾಕಿ ನೀವು 6 ತಿಂಗಳವರೆಗೂ ಆಧಾರ್ ಕಾರ್ಡ್ಗೋಸ್ಕರ ವೆಯ್ಟ್ ಮಾಡಬೇಕಾಗುತ್ತೆ. ಅದರಿಂದಾಗಿ ನೀವೇನಾದ್ರು ಆಧಾರ್ ಕಾರ್ಡ್ ಬೇಕು ಅಂದರೆ, ಇಲ್ಲ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇಲ್ಲ ಅಂದರೆ ಮೊದಲಿಗೆ ನೀವು ಆಧಾರ್ ಕಾರ್ಡ್ನ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ಮುಂದೆ ಪ್ರಾಬ್ಲಮ್ ಆಗ್ಬೋದು.
ಈ ನಿಯಮವನ್ನು
ಜುಲೈ ತಿಂಗಳಿಂದ ಜಾರಿಗೆ ತಂದಿದ್ದು, ಯಾರೆಲ್ಲ ಆಧಾರ್ ಕಾರ್ಡ್ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದೀರಾ ಅವರು ಮೊದಲಿಗೆ ಅರ್ಜಿ ಹಾಕಿ. ಇನ್ನು ಮುಂದೆ 6 ತಿಂಗಳವರೆಗೂ ನಿಮಗೆ ಆಧಾರ್ ಕಾರ್ಡ್ ಸಿಗೋದಿಲ್ಲ. ಅದರಿಂದ ಈಗಲೇ ಅರ್ಜಿ ಹಾಕಿ ಆಧಾರ್ ಕಾರ್ಡ್ನ ಪಡ್ಕೊಳ್ಳೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ, ಹಾಗೆ ಇನ್ನು ನೀವೇನಾದ್ರು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ಖಂಡಿತವಾಗ್ಲೂ ಈಗಲೇ ಮಾಡಿಸ್ಕೊಳ್ಳಿ. ಅದಕ್ಕೂ ಕೂಡ ಹೊಸ ಹೊಸ ರೂಲ್ಸ್ಗಳನ್ನ ತರೋಂಥ ಚಾನ್ಸಸ್ ಇದೆ. ಅದರಿಂದಾಗಿ ನಿಮ್ಗೆ ಏನಾರು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೋಬೇಕು, ಇಲ್ಲ ಹೊಸ ಆಧಾರ್ ಕಾರ್ಡ್ ಮಾಡಿಸ್ಬೇಕು, ಇಲ್ಲ ನಿಮ್ಮ ಮಗುವಿಗೆ ಇನ್ನೇನು 6 ತಿಂಗಳಲ್ಲಿ ಸ್ಕೂಲಿಗೆ ಸೇರಿಸ್ಬೇಕು ಅಂದ್ಕೊಂಡಿರ್ತೀರ, ಆದರೆ ಆಧಾರ್ ಕಾರ್ಡ್ ಬರೋಕ್ಕೆ 6 ತಿಂಗಳಾಗುತ್ತೆ. ಸ್ಕೂಲಲ್ಲಿ ಖಂಡಿತವಾಗ್ಲೂ ಆಧಾರ್ ಕಾರ್ಡ್ ಬೇಕೇ ಬೇಕಾಗಿರುತ್ತೆ. ಅದರಿಂದಾಗಿ ನಿಮ್ಮ ಮಕ್ಕಳಿಗಾಗಲಿ ಇಲ್ಲ ನಿಮ್ಮ ವಯಸ್ಸಾದ ತಂದೆ ತಾಯಿಗಳಿಗಾಗಲಿ ಯಾರಿಗಾರು ಆಧಾರ್ ಕಾರ್ಡ್ ಮಾಡಿಸ್ಬೇಕು ಅಂದರೆ ಈಗಲೇ ಅರ್ಜಿ ಹಾಕೋದು ಅಂತ ತಿಳಿಸ್ಕೊಡ್ತಾ ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಉತ್ತಮ.
ಹಾಗೆ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್, ಯಾರ ಹತ್ರ ಎಲ್ಲ ಆಧಾರ್ ಕಾರ್ಡ್ ಇರೋದಿಲ್ಲ ಅಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನಿಮ್ಗೆ ಯಾವುದೇ ರೀತಿ ಡೌಟ್ ಇದ್ದರೆ, ಇಲ್ಲ ಯಾವುದ್ರ ಬಗ್ಗೆ ಏನಾದ್ರು ವಿಷಯದ ಬಗ್ಗೆ ತಿಳ್ಕೊಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ನಿಮಗೆ ಮಾಹಿತಿನ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.